ಯಾಕಂಗ ಇಟ್ಕೊಂಡಿರಿ? ಇದನ್ನ ರಿಪೇರಿ ಮಾಡಾರ ಯಾರು ಬಂದಿದ್ದಿಲ್ಲನ?
ಇನ್ನು ಯಾರು ಮಾಡೇ ಇಲ್ಲ. ಇಷ್ಟು ವರ್ಷ ಆತ ಮಗನ ಒಬ್ರು ಬಂದು ನಮಗ್ ಮಾಡಿದ್ದು.
ಅಬ್ಬಾ,
ಹದಿನೆಂಟು ವರ್ಷ ಆತ್ರಿ, ಒಮ್ಮೆ ರಿಪೇರಿಗೆ ಬಂದಿಲ್ಲ, ಒಮ್ಮೆ ಯಾರು ಬಂದು ಮಾಡೇ ಇಲ್ಲ. ಅದಕ್ಕ ಇವತ್ತು ಬೇಕಾದ್ರೆ ನಿಮ್ ಕೈಯಾಗ ಕೊಡ್ತೀವಿ ಅಂತ ನೀವ ಬರ್ರ ಬರ್ರಿ ಮಾಡಕಂತ್ರಿ ಬೇಕಾರ.
ಅಲ್ಲ ನೀವು ಕೊಟ್ರಿ ಮತ್ತೆ ನೀವು ಬರಬ್ಬರಿ ಮಾಡೇ ಕಳಿಸ್ತಾನೆ, ಮತ್ತೆ ಇನ್ನೂ ಐತಿ ಬರೋಬ್ಬರಿ ಮಾಡೇ ಬಿಡ್ತಾನೆ.
ಹೌದಾ? ಹೌದಾ? ಇದು ಗ್ಯಾರಂಟಿ ರೀ.
ಹೌದಾ? ಮತ್ತೆ ಗ್ಯಾರಂಟಿ ನಾನು ಕೊಡೋದು.
ಹೌದು. ಅಲ್ಲಿ ಇಲ್ಲೇ ಹುಡ್ಕಾಕತ್ತಿದ್ನಿ ಅಂತ ಹೇಳ್ತಿರಲ್ಲ, ಇಂಡಿ ಒಳಗಂತ ಮಾಲ್ ಇದ್ದಿಲ್ಲನ್ರಿ? ಮತ್ತೆ ದಿಲ್ಲಿ ಒಳಗಂತ ಮಾಲ್ ಇದ್ದಿಲ್ಲ?
ಹೇ ಇತ್ರಿ, ಆದ್ರ ಹುಡುಕೊಂತ ಹೋದ್ರು ನನಗಿಂತ ಮಾಲ್ ಎಲ್ಲಿ ಸಿಕ್ಕಿದ್ದಿಲ್ಲ.
ನೀವ್ಯಾಕೆ ಹುಡ್ಕೊಂತ ಹೊಂಟಿದ್ರಿ ಅಂತ ನಂಗೆ ಗೊತ್ತಾಗ್ಲಿಲ್ಲ.
ಯಾಕಂದ್ರ ನಾನು ಮಾಲ ನೋಡೋದಕ್ಕೂ ಅಂದವಾಗಿರ್ಬೇಕ, ಮಾಡಿದ್ದಕ್ಕೂ ಚಂದವಾಗಿರ್ಬೇಕ. ಒಳ್ಳೆ ಮಾಲ ರಿಪೇರಿ ಮಾಡೀನಿ ಅಂದ್ರ ಅಟ ನನ್ನ ಮನಸ್ಸು ಅಟ ತೃಪ್ತಿ ಆಕೈತಿ. ಅಂದ್ರ ನಿಮ್ಮ ನಿಮ್ದು ಸಣ್ಣದೈತಿ ಏನ್ ದೊಡ್ಡದೈತಿ?
ಅಲ್ಲ, ಹಂಗತೆ ಮಾಡಿದ್ರ ಅಂತ ಹೇಳಕತ್ತಾರೆ. ಯಾಕ ನಿಮ್ದೇನ್ ಗಂಟು ಹೊಕ್ಕಿತ್ತ? ನಿಮ್ದೇನ್ರ ಗಂಟು ಹೊಕ್ಕಿತ್ತನ್ರಿ?
ಅಯ್ಯೋ, ಇದು ಒಳ್ಳೆ ಬೇಷ ಆತಲ್ರಿ. ಇದನ್ನ ಕಾಸಾಕ ಇಡ್ಲಿ ಐವತ್ತು ಪರ್ಸೆಂಟ್ ಹೋಕೈತ್ಯಾ? ನಿಮ್ಮನ್ನ ನೋಡಿದ್ರೆ ಒಂದು ವರ್ಷದಿಂದ ಕೆಲ್ಸಕ್ಕೆ ಬಂದಿಲ್ಲ ಅಂತೀರಿ, ಆದ್ರ ನಿಮ್ಮಂತಾರ ನಾನ ಈ ಎಲ್ಲಿ ಕಂಡಿಲ್ಲ ಬಿಡ್ರಿ.
ಯಾಕ ನಿಮ್ಮ ಪ್ಯಾರಿಸ್ದಾಗ ಅಂತ ಇದ್ದಿಲ್ಲ ಇದ್ದಿಲ್ಲನ್ರಿ?
ಇದ್ರಿ, ಆದ್ರ ನಿಮ್ಮಂಗ ಒಳಗೆ ಯಾರು ಮುಚ್ಚಿಟ್ಕೊಂತಿದ್ದಿಲ್ಲ.
ಯಾಕನ್ನ
ಯಾಕ ಅವ್ರು ತೆಗೆದು ನೀವು ತೋರಿಸಿದ್ರ ನಾವು ಅವಾಗ ರಿಪೇರಿ ಮಾಡ್ತೇವಿ.
ದೋಸ್ತ, ನಂದು ತೋರ್ಸುದು ಅನ್ನಕ್ಕೇನು, ನಂದು ದ್ವಾರ್ದು ಇಲ್ಲ ಸಾರ್ದು ಇಲ್ಲ, ನಡಬರ್ಕ ಒಂದು ಮಟ್ಟಿಗೆ ಎತ್ತಿ ಬೇಕಾದ್ರೆ ಎತ್ತಿ ತೋರಿಸ್ಲ್ಯಾ?
ಹಂಗ ಒಳಗ ಮುಚ್ಚಿಟ್ಕೊಂಡ್ರೆ ನನಗಾರ ಹೆಂಗ್ ಗೊತ್ತಾಕೈತಿ? ತೆಗೆದ ತೋರಿಸ್ರಿ.
ಇಲ್ಲ ಕಾಯಿರಿ, ಇಲ್ಲೇ ಸರಿಯಾಗಿ ಮಾಡ್ಬೇಕ್ರಿ ಮತ್ತೆ ನೀವು.
ಹಾ, ಸರಿಯಾಗಿ ಮಾಡಾಕ ಕೊಡ್ರಿ ನನ್ನ ಕೈಯಾಗ.
ಅಲ್ಲೇ ತೋರಿ ಹೆಂಗೈತ್ ನೋಡ್ರಿ, ಸರಿಯಾಗಿ ಕರೆಕ್ಟಾಗಿ ಮಾಡ್ಬೇಕ್ರಿ ಮತ್ತೆ, ಒಟ್ಟ ಬಿಟ್ಟಿರ್ಬಾರ್ದ ಮಾಡಕತ್ತಾರ.
ಆ ಬಾಬಾ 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 ಬಾ, ನೀ ಹೇಳದಂಗ ತೂತ ಸಣ್ಣದಾಗಿದ್ರು ಸಣ್ಣದಾಗ ಐತಿ. ಈ ತೂತಿನ್ಯಾಗ ಹಾದ ನಮ್ಮ ಇಡೀ ಗಂಜಿ ಗಟ್ಟಿನ ಕಾಣಕತ್ತೈತಿ. ಅಂತೂ ಇದನ್ನ ಯಾರು ರಿಪೇರಿ ಮಾಡ್ದಂಗ ಕಾಣಂಗಿಲ್ಲ ಇದನ್ನ.
ಹದಿನೆಂಟು ವರ್ಷ ಆತು, ಯಾ ನನ್ನ ಮಗನ ಕೈಯಾಗ ಕೊಟ್ಟಿದ್ದಿಲ್ಲ ನಾನು. ಇವತ್ತು ನೀ ಬಂದೆ ನಿನ್ನ ಕೈಯಾಗ ಕೊಡ್ತೀನಿ, ಹೆಂಗ ಮಾಡ್ತೀನೋ ಬರ್ರಿ ಮಾಡಿರ್ಬೇಕು. ನೀ ಮಾಡಿದ್ ನೋಡಿ ಮುಂದೊಂದ್ ಸಲ ಬಂದು ನಿನ್ನ ಕೈಲೇ ಮಾಡಿಸ್ಕೋಬೇಕು ನಾ, ಆ ಥರ ಮಾಡ್ಬೇಕ್ರಿ ನೀವು.
ಹಂಗಾದ್ರ ನೀವು ಒಳಗೆ ಹೋಗಿ ತೈ ತಯಾರು ಮಾಡ್ಕೋರ್ಯಾ, ನಾ ಇಲ್ಲಿ ಮಾಡಿ ಮುಗಿಸ್ತೇನೆ.
ಯವ್ವ ಕಳ್ಳ, ಏನ್ ತಯಾರು ಮಾಡ್ಕೋಬೇಕ್ರಿ?
ಅದರಿ ಕಾಸು ಕಾಸು
ನಿಮ್ಮದು ಬಾ ದ್ವಾರ್ದೈತಲ್ರಿ.
ತಗೋರಿ. ಹ್ಞೂ ಕೊಡ್ರಿ.
ರೀ. ಮತ್ತ ನಿಮ್ದು ಬಾ ದ್ವಾರ್ದ ಐತಲ್ರಿ.
ಅಲ್ರಿ, ಇದನ್ನ ಕಾಸಿ ಕಾಸಿ ಜಡದನಲ್ಲ, ಮತ್ತಿಟ್ಟು ದೊಡ್ಡದಾಗಬೇಕಲ್ರಿ ಅದ.
ಹಾ, ದ್ವಾರದಿರೋದ್ಲಕ್ ಬಿಡಿಯಪ್ಪ, ಬೇಕಾದ್ರೆ ನಾಲ್ಕು ಮಂದಿ ಒಳಗೆ ಹೊಕ್ಕೊಂಡು ಹೋಗ್ರ ಬರ್ಲಿ, ಯಾರು ಬೇಡ ಅಂದ್ರು. ಇದಕ್ಕೆ ಎಷ್ಟು ಕೊಡ್ಬೇಕಂತ ಹೇಳ್ರಿ ಮೊದಲ.
ನಿಮ್ಮ ಹತ್ರ ಏನ್ ಚೌಕಾಸಿ, ನಿನ್ನ ಮನಸ್ಸಿಗೆ ಬಂದಷ್ಟು ಕೊಡ, ಅಷ್ಟ ತಗೊಂತ ನೋಡ.
ಎಲ್ಲಾರ ಕಡೆ ನಾನು ಚೌಕಾಶಿ ಮಾಡ್ತೋಂತೀನಿ, ನನ್ನ ಹತ್ರ ಯಾಕೆ ತಿಳಿದಸ್ವಂತೀರಿ ನೀವು?
ಯಾಕಂದ್ರ ನಿನ್ನ ಕಂಡ್ರ ನನಗ ಬಾಳ ಬಾಳ ಪ್ರೀತಿ ನೋಡ.
ಹೌದು, ನಂದ ಹರಿಯಕತ್ತತ್ ಬಿಡಿಯಪ್ಪ, ಹಂಗ ಪಡಲ್ ಪಡಲ್ ಅಂತ ಹೊಡ್ಕೊಳಕತ್ತತಿ ರೀ. ಮತ್ತೆ ನಿಮ್ಮ ಹೆಸರೇನು?
ನನ್ನ ಹೆಸರು ಸಂಗು.
ನಾ ಇನ್ ಮುಂದೆ ಸಂಗು ಅಂತ ಕರೀಲ?
ಹಂಗ ನಿನ್ನ ನಿನಗ ನನ್ನ ಮ್ಯಾಗ ಪ್ರೀತಿ ಆದ್ರ ಸಂಗೂ ಅಂತ ಕರಿ.
ಇಲ್ಲ ಅಂದ್ರ ನೀ ಅಲ್ಲೇ ನಿಂದ್ರು, ಒಂದ ಕಡೆ ಅಡ್ಡಾಡ್ಬಾರ್ದು, ಒಂದ ಕಡೆ ನಿಂದಿರ್ಬೇಕು.
ಅಲ್ಲ, ಅದನ್ನ ಹೇಳ್ಬೇಕಲ್ಲ, ಪ್ರೀತಿ ಯಾಕಂತೈತಿ, ಅದಕ್ಕೆ ಹೇಳ್ಬೇಕಲ್ಲ, ಬಂತ ಎದಿ ಮ್ಯಾಗ ಹೇಳ್ಬೇಕ.
ಯಾಕಂತ ಅಲ್ಲೇ ಮೊಕ್ಕಿ ಇಲ್ಲೇ ಮೊಕ್ಕಿ ಅಲ್ಲೇ ಮೊಕ್ಕಿ ಇಲ್ಲೇ ಮೊಕ್ಕಿ.
ಯಾಕಂದ್ರ ಪ್ರೀತಿ ಜಾಸ್ತಿ ಆದ್ರ ಸಂಗು ಮಾವ ಅಂತ ಕರಿ.
ಮಾಮ ನಂಗ ನಾಚಿಗೆ,
ನಿನ್ನ ಮನಸ್ಸಿಗೆ ಹೆಂಗ ಬರೋದಲ್ಲ ಹಂಗ ಕರಿ.
ನಂಗ ನಾಚಿಗೆ ಬರ್ರಕತ್ತೈತಿ ಮಾಮ.
ಅಯ್ಯೋ, ಹಿಂಗ ನಾಚಿಕೆ ಪಡ್ಕೊಂಡ್ರ ಹಿಂಗ ನಾಚಿಕೆ ಪಡ್ಕೊಂಡ್ರ ಇದನ್ನ ಹೊತ್ಕೊಂಡು ಹೋಲು ಅನಿಸ್ತೈತಿ.
ಯಾರನ್ನ ಇರ್ಲಿಯಪ್ಪ, ಪುಣ್ಯಕ್ಕೆ ಯಾಕ ಅದನ್ನಂದಿ, ಮತ್ತೆ ಏನಾತತಿ ಅಂತಿ ಅಂತ ಅನ್ಕೊಂಡಿದ್ದೆ ಅಲ್ರಿ. ಮತ್ ನನ್ನ ಮ್ಯಾಲ ಇಷ್ಟೆಲ್ಲ ಪ್ರೀತಿ ಅಂದ್ಮೇಲೆ ಕಾಸಿನ ವಿಷಯ ಯಾಕೆ ಬೇಕು? ಕಾಸು ಗೀಸು ಯಾಕೆ ಕೊಡ್ಬೇಕು?
ಹೇ ಚಿನ್ನ, ನೀ ರೊಕ್ಕ ಕೊಟ್ರು ಮಾಡ್ತಾನೆ, ಕೊಡ್ಲಿಕ್ಕಂದ್ರು ಮಾಡ್ತಾನ ನೋಡ್ಲೆ.
ಒಟ್ಟು ಮಾಡಕ್ ಬಂದಿ ನೀನು.
ಹೌದಾ, ಮಾಡತ್ತಿರ್ತಾನೆ.
ನೀ ಮಾಡು ಮುಂದೆ ಯಾರಾದ್ರೂ ಬಂದು ನೋಡಿದ್ರ
ಯಾರ ಬಂದು ನೋಡಿದ್ರೆ ಏನಂತಾರ ಗೊತ್ತನ?
ಮಾಡ್ಲಿ ಅಂತಾರ.
ಪ್ರೀತಿ ಮಾಡಕು ಅಂತ ಪ್ರೇಮ್ ಗೀತೆ ಹಾಡಾಕುಂತಾರ ರಸ್ತೆ ಮ್ಯಾಗ ಅಂತಾರ.
ಹೌದಾ? ಮತ್ತೆ ಇನ್ಯಾಕ್ತಾರ? ಎಬಸ್ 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 ಹಕ್ಕ ಗಿಚ್ಚಿ ಗಿಲಿಗಿಲಿ.
ಹಾಗೆ ಹೇಳ್ಬೇಕು, ಜೋಡಿ ಪದ ಹೇಳಿ ಮಾಡ್ತಾರ.
ಏನೇನು ನಡೆದಿಲ್ಲ ಅಂತೂರನು ಒಬ್ಬನಂಗಾರ ಮುಟ್ಟುತ್ತಾನ, ನಾ ನಿನ್ನ ಬಿಡುದಿಲ್ಲ.
ಬರಬ್ಬರಿ ಮಾಡ್ರಿ.
ನನ್ನ ಸಾಮಾನು ತಳಗಿಟ್ಟಂತೇಳಿ ತಗೊಂತಾನಿ,
ಇರ್ಲಪ್ಪ, ಮತ್ತೆ ಎಲ್ರು ಓಡೇವ್ ನೀನು ಸಾಮಾನ
ನಿಂದ ನೀ ಹಿಡ್ಕೊಂಡು ನಂದು ಆಡ್ಕೊಂತಾನಿ.
ನಂದು ನೀ ಮಾಡ್ಕೊಂಬರ್ಬೇಕು, ಹಿಡ್ಕೊಂಡು ನಡಿ.
ಮಾಡೇನಿ ನೋಡ, ಅಗಲಾಗೈತಿ.
ಎಲ್ಲಿ ಮಾಡಿ? ಇನ್ನೂ ಆಗ್ಲಾಗಿಲ್ಲ, ಅದು ಸಣ್ಣದಾಯ್ತದು ತೂತು.
ಒಟ್ಟು ನೋಡಿ ಇನ್ನೊಮ್ಮೆ ಅದನ್ನ ಹೆಂಗ್ ಮಾಡ್ತಾನೆ, ಮತ್ತ ಕಾಸಿ ತೋರಿಕೆ ಅಗಲ್ ಮಾಡ್ತಾನೆ.
ನಿಂಗೆ ಮಾಡಕ ಬರಂಗಿಲ್ಲ, ಮಾಡಕ ಬರಂಗಿಲ್ಲ ನಿಂಗೆ.
ಯಾಕ
ತೂತು ಮುಚ್ಚೆ ಇಲ್ಲ.
ತೂತ ನೋಡ ನೋಡಿ ಚಂದಾಗ್ಯದನ.
ಮತ್ತೆ ನಾಳೆ ಇನ್ನೊಂದು ಹಳೇದೈತಿ ತೊಗೊಂಬಂದ್ ಕೊಡ್ಲ್ಯಾ?
ಒಳ್ಳೆ ಬಾ, ಹಳೇದ ಇನ್ನೊಂದ್ ತೊಗೊಂಬ, ಅದನ್ನ ಹೆಂಗ್ ಮಾಡ್ತಾನ ನೋಡು.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ, ಏ ಮಾವ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ, ಏ ಮಾವ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ.
ಎಂದು ಲತಾಳ ಮೊದಲ ರಾತ್ರಿ ನನ್ನದಾಗಬೇಕಿದ್ದ ಹೂಮಂಚ ಆಗಮನದಾಯಿತು.
ನನ್ನ ತೋಳ ಬಂಧನದಲ್ಲಿ ಸುಖ ಪಡೆಯಬೇಕಿದ್ದ ಲತಾ ಈಗ ರಾಘವನ ತೋಳ ಬಂಧನದಲ್ಲಿ ಸುಖ ಪಡೆಯುತ್ತಿದ್ದಾಳೆ. ಮುರುಕು ಮನೆ ಬಡತನ ಸಂಸಾರದಲ್ಲಿ ಎಲ್ಲಿವರೆಗೂ ಸುಖ ಪಡೆಯುತ್ತಾಳೆ? ಎಂದಾದರೂ ಒಂದು ದಿನ, ಎಂದಾದರೂ ಒಂದು ದಿನ ಆ ಪಾರಿವಳ ಎಂದದ ರಮಣಿ ಹುಡುಕುತ್ತಾ ಬರಲೇಬೇಕು. ಆಗ ತೋರಿಸುವೆ ನನ್ನ ಚಮತ್ಕಾರವನ್ನು. ಹಾ, ಇದೇನು ಸುಮಿತ್ರ ಇನ್ನೂ ಬರಲಿಲ್ಲ?
ಹಾಯ್ ಧರ್ಮೇಂದ್ರ,
ನಂಬಿದ ಮೇಲೆ ನಿಮ್ಮಂತ ಹೆಂಗಸರನ್ನೇ ನಂಬಬೇಕು. ಕೇಳುವುದು ಒಂದು ಟೈಮು, ಬರುವುದು ಇನ್ನೊಂದು ಟೈಮು. ನಿಮ್ಮಂತವ್ರನ್ನ ನಂಬಿಕೊಂಡು ನಾವು ಕೆರೆನೋ ಬಾಯನ ಬೀಳ್ಬೇಕು ಅಷ್ಟೇ.
ಯಾಕೆ ಇಷ್ಟೊಂದು ವರಿ ಮಾಡ್ಕೊಳ್ತಾ ಇದ್ಯಾ? ನಾನೀಗ ಬಂದಿದ್ದೇನಲ್ಲ ನೋಡಿ, ಮನೆಯಲ್ಲಿ ಕೆಲಸ ಕಾರ್ಯಗಳು ಮುಗಿಸ್ಕೊಂಡು ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು, ಅದಕ್ಕೆ ತಡವಾಗಿ ಬರ್ಬೇಕಾಯ್ತು. ಆದ್ರೆ ಎಷ್ಟು ದಿನ ಅಂತ ನಾವು ಈ ರೀತಿ ಕದ್ದು ಮುಚ್ಚಿ ಪ್ರೇಮ ಮಾಡ್ದು? ಬೇಗ ನೀವು ನನ್ನನ್ನು ನಿಮ್ಮ ಒಳಗೆ ಮಾಡ್ಕೋಬಾರ್ದಾ?
ಸುಮಿತ್ರ, ಕದ್ದು ಮುಚ್ಚಿ ಸರಸವಾಡುವುದರಲ್ಲಿ ಸಿಗುವ ಸುಖ ದಂಪತಿಗಳಾದ ಮೇಲೆ ಸಿಗುವುದೇ. ಇನ್ನು ಒಂದು ಎರಡು ವರ್ಷ ಹೀಗೆ ಕಾಲಗಳಿವಣ. ಎಂದಾದರೂ ನೀನು ನನ್ನವಳು, ನಾನು ನಿನ್ನವಳು. ನನ್ನ ಸರ್ವ ಆಸ್ತಿಗೆಲ್ಲ ನೀನೇ ಒಡೆಯಳು.
ಯಾವಾಗ ನೋಡಿದ್ರು ಇದೇ ರೀತಿ ಹೇಳ್ತಾ ಇರ್ತಾರೆ. ಆದ್ರೆ ಎಷ್ಟು ದಿನ ಅಂತ ಕದ್ದು ಮುಚ್ಚಿ ಪ್ರೇಮ ಮಾಡುದು? ಬೇಗ ನನ್ನನ್ನು ಕೊಳಗೆ ತಾಳಿ ಕಟ್ಟಿ ನಿಮ್ಮ ಒಳಗೆ ಮಾಡಿಬಿಟ್ರೆ ಅದೇ ನನ್ನ ಪಾಲಿಗೆ ಸಂತೋಷ ಅಂತ ನಾ ತಿಳ್ಕೊಂಡಿದ್ದೆ.
ಸುಮಿತ್ರ, ನನ್ನ ತಂದೆಗೆ ನಾನೊಬ್ಬನೇ ಮಗ. ನಾನು ಆಸೆ ಪಟ್ಟಿದ್ದನ್ನು ನನ್ನ ತಂದೆ ಎಂದಿಗೆ ಬೇಡ ಅನ್ನುವುದಿಲ್ಲ. ಏಕೆ ಅಷ್ಟೊಂದು ಅವಸರ ಪಡವೆ? ತಾಳಿ ಕಟ್ಟಲು ನಾನಿರುವಾಗ ನೀನು ಭಯ ಪಡುವುದರಲ್ಲಿ ಅವಶ್ಯಕತೆನೇ ಇಲ್ಲ. ಆದರೆ ನಿಮ್ಮಣ್ಣನಿಗೆ ನಮ್ಮ ಸಂಬಂಧ ಹಿಡಿಸದಿದ್ದರೆ ಆಗ ನೀನೇನು ಮಾಡುವೆ?
ನೋಡಿ ಧರ್ಮೇಂದ್ರ, ನಾನೀಗ ಯೌವನಕ್ಕೆ ಬಂದು ಹದಿನೆಂಟು ವರ್ಷ ತುಂಬಿ ಇಪ್ಪತ್ತಕ್ಕೆ ಬಂದು ನಿಂತಿದ್ದೆ ಅಂದಾಗ ನನ್ನ ಬಾಳ ಸಂಗಾತಿನ ಆರಿಸ್ಕೊಳ್ಳೋ ಹಕ್ಕು ನನಗಿದೆ. ಒಂದೇ ವೇಳೆ ನನ್ನ ಅಣ್ಣನವರು ಅಡ್ಡಿ ಆದ್ರೆ ಅದನ್ನು ತಿರಸ್ಕಾರ ಮಾಡ್ತೇನೆ. ಆದ್ರೆ ನೀವು ಗಂಡು, ನೀವು ಕೂಡ ಪ್ರೀತಿಸಿ ಮದುವೆ ಆಗ್ತೇನೆ ಅಂತ ಹೇಳಬೇಕು. ಅಂದಾಗ ಆದಷ್ಟು ಬೇಗ ನಾವಿಬ್ರು ಮದುವೆ ಆದ್ರೆ ಯಾವ ಅಡ್ಡಿ ಅಂತ ಕೇಳದೆ ಸ್ವಾತಂತ್ರ್ಯವಾಗಿ ಜಾಲಿಯಾಗಿ ಇರ್ಬೋದು. ಏನಂತೀರಾ?
ಸುಮಿತ್ರ, ಈ ಧರ್ಮೇಂದ್ರ ಇರುವರೆಗೂ ನಿನ್ನ ಯಾವ ಬಯಕೆಗಳನ್ನು ಹಿಮ್ಮೆಟ್ಟಿಕೊಳ್ಳಬೇಡ. ನಾನಿರುವುದೇ ನಿಮ್ಮಂತವರ ಬಯಕೆಗಳನ್ನು ಈಡೇರಿಸಲೆಂದು. ಹೂವು ಬಾಡಿದ ಮೇಲೆ ದುಂಬಿ ಮಕರಂದ ಹೀರಲು ಬಯಸುವುದಿಲ್ಲ.
ಯೌವನ ತೀರಿದ ಮೇಲೆ ಗಂಡು ಹೆಣ್ಣನ್ನು ಬಯಸುವುದಿಲ್ಲ. ಈಗಲೇ ಆಸೆಗಳನ್ನೆಲ್ಲ ಪೂರೈಸಿಕೊ. ನನ್ನಂತ ಗಂಡಸು ನಿನ್ನ ಜೊತೆಯಲ್ಲಿರುವಾಗ ಯಾವುದಕ್ಕೂ ಕೊರತೆ ಇಲ್ಲ ಅಲ್ಲವೇ?
ನೋಡಿ ಧರ್ಮೇಂದ್ರ, ನಾನಂತೂ ನಿಮ್ಮನ್ನೇ ನಂಬಿದ್ದೇನೆ. ಆದ್ರೆ ನಾನು ಇದುವರೆಗೆ ಯಾರನ್ನೂ ನಾನು ಕಣ್ಣೆತ್ತಿ ನೋಡಿದಳಲ್ಲ. ಅದಕ್ಕೋಸ್ಕರವಾಗಿ ನಾನು ನಿಮ್ಮನ್ನು ನಂಬಿಕೊಂಡು ಬಂದಿದ್ದೇನೆ ಅಂದಾಗ ನೀವು ಯಾವತ್ತೂ ನನ್ನನ್ನು ಕೈ ಬಿಡುದಿಲ್ಲ ಅಂತ ನಾ ತಿಳ್ಕೊಂಡಿದ್ದೇನೆ ಧರ್ಮೇಂದ್ರ.
ಛೇ, ಎಲ್ಲಾದರುಂಟೆ ಸುಮಿತ್ರ, ನಿನಗಾಗಿ ನನ್ನ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧನಿರುವೆ. ನನ್ನ ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲದಕ್ಕಿಂತ ಬೆಲೆ ಬಾಳುವ ನಿನ್ನ ಮೈ ನನಗೊಪ್ಪಿಸಿದೆ ಎಂದ ಮೇಲೆ ನಿನ್ನನ್ನು ದೂರ ತಳ್ಳುವುದುಂಟೆ ಸುಮಿತ್ರ? ಹೂವು ಅರಳಿ ನಿಂತಾಗ ಆ ಹೂವಿಗೆ ಒಂದೇ ದುಂಬಿ ಬಂದು ಮುತ್ತಿಡುವುದಿಲ್ಲ. ಏಕೆಂದರೆ ಒಂದೇ ಹೂವಿನ ಮಕರಂದ ಅದಕ್ಕೆ ರುಚಿ ಸಿಗುವುದಿಲ್ಲ. ಅದರಲ್ಲಿ ಕಾಮಿಸುವ ಹೆಣ್ಣುಗಳಿಗೆ ಒಂದೇ ಗಂಡನಿಂದ ಅವಳ ದಾಹ ತೃಪ್ತಿಯಾಗಿರುವುದಿಲ್ಲ. ಅದಕ್ಕೆ ಹೆಣ್ಣು ಹೂ ಮುಡಿಯುತ್ತಲೇ ಇರಬೇಕು ಅಲ್ಲವೇ?
ಅಂದ್ರೆ ನಿಮ್ಮ ಮಾತಿನ ಅರ್ಥ ಹೂ ಮುಡಿದವರೆಲ್ಲ ಕಾಮಿಗಳಾಗ್ತಾರೆ ಅಂತ ಈ ಮಾತನ್ನು ನೀವು ಹೇಳ್ತಾ ಇದ್ರೆ ಧರ್ಮೇಂದ್ರ. ನೋಡಿ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಕಾಮಿಗಳಂತ ಈ ರೀತಿ ಮಾತಾಡ್ತದೆ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಗತ್ತೆ. ಅದು ಅಲ್ಲದೆ ಆದಷ್ಟು ಬೇಗ ನನ್ನ ಕೈ ಹಿಡಿದು ನಿಮ್ಮ ಸತಿನಾಗಿ ಮಾಡಿಕೊಂಡ್ರೆ ಅದೇ ನನ್ನ ಬಾಳಿಗೆ ಸಂತೋಷ ಅಂತ ನಾ ತಿಳ್ಕೊಂಡಿದ್ದೇನೆ ಧರ್ಮೇಂದ್ರ.
ಸುಮಿತ್ರ, ಏಕೆ ಅಷ್ಟೊಂದು ಅವಸರ ಪಡುವೆ? ಅವಸರವೇ ಅಪಾಯಕ್ಕೆ ಕಾರಣ ಎನ್ನುವುದನ್ನು ನೀನು ಕೇಳಿಲ್ಲವೇ? ಒಲೆದು ಬಂದ ಹೆಣ್ಣನ್ನು ದೂರ ತಳ್ಳುವುದಕ್ಕೆ ನನ್ನನೇನು ಮೂರ್ಖನೆಂದು ತಿಳಿದುಕೊಂಡಿರುವಿಯಾ? ಹಾ, ನೋಡಲ್ಲಿ, ಆ ಹೂಮಣದಲ್ಲಿ ಎಷ್ಟೊಂದು ಹೂಗಳರಳಿವೆ. ದುಂಬಿಗಳು ಹೇಗೆ ಹೂವಿನಿಂದ ಹೂವಿಗೆ ಹಾಡಲುತ್ತಿವೆ. ನಾವಿಬ್ಬರು ಸುಖ ಪಡೆಯುವುದಕ್ಕೆ ಆ ಹೂ ಮಂಚ ಏತಕ್ಕೆ ಬೇಕು? ಹಾ, ನೋಡಲ್ಲಿ, ಆ ಗಿಡದಡಿ ಎಷ್ಟೊಂದು ಹೂಗಳು ಬಿದ್ದಿವೆ. ಪ್ರೇಮಿಗಳೇ ಬರುತ್ತಾರೆಂದು ದುಂಬಿಗಳು ನಮಗಾಗಿ ಹೂ ಮಂಚವನ್ನು ಹಾಸಿ ಕಾಯುತ್ತಲಿವೆ. ಆ ಹೂ ಮಂಚದ ಮೇಲೆ ಮಲಗಿ ಸುಖವಾಗಿ ನಿದ್ರಿಸಬಹುದು.
ಧರ್ಮೇಂದ್ರ ನೋಡಿ, ಆ ಹಕ್ಕಿ ಪಕ್ಷಿಗಳು ಅವು ಸಂತೋಷವಾಗಿ ರೆಕ್ಕೆ ಬಿಚ್ಚಿ ಹಾರಾಡೋದು ನೋಡಿದ್ರೆ ಅದೇ ರೀತಿ ನಮಗೆ ಸ್ವಾತಂತ್ರ್ಯವಾಗಿ ಹಾರಾಡುವುದು ಯಾವಾಗ ಬರ್ತಾ ಅಂತ ನನಗಂತೂ ತುಂಬಾ ಅನುಮಾನ ಬರ್ತಾ ಇದೆ. ಅವು ಹಕ್ಕಿ ರೆಕ್ಕೆ ಬಿಚ್ಚಿ ಆನಂದ ಪಡ್ತಾ ಇದೆಯಲ್ಲ, ನಾವು ಅದೇ ರೀತಿ ಸ್ವಾತಂತ್ರ್ಯಕ್ಕೆ ಆನಂದ ಪಡ್ಬೇಕನ್ನೋದೇ ನನ್ನ ಆಸೆಗಿದೆ ಧರ್ಮೇಂದ್ರ.
ಕಾಯಬೇಕು ಸುಮಿತ್ರ, ತಾಳಿದವನು ಬಾಳನು ಎಂಬ ಗಾದೆಯ ಮಾತನ್ನು ನೀನು ಅರ್ತಿಲ್ಲವೇ? ಪಾಪ, ವಯಸ್ಸಿಗೆ ಬಂದ ಹರಿಯದ ಹೆಣ್ಣು ತಾಯಿಯಾಗುವ ಹಂಬಲ ನಿನ್ನ ಕಾಲಡಿಯಲ್ಲಿ ಕುಳಿತಿರಬೇಕಲ್ಲವೇ? ಹೆಣ್ಣಾಗಿ ಹುಟ್ಟಿ ಅದನ್ನು ನೀನಾದರೂ ಹೇಗೆ ಸಹಿಸಿಕೊಳ್ಳುವಿ? ಯೌವನ ತುಂಬಿದಾಗ ಆಡುವುದೇ ಪ್ರೇಮದಾಟ. ಯೌವನ ತೀರಿದ ಮೇಲೆ ಅದು ಸರಿ ಎನಿಸುವುದಿಲ್ಲ ಅಲ್ಲವೇ?
ನೋಡಿ ಧರ್ಮೇಂದ್ರ, ನಾನು ತಾಯಿ ಆಗ್ಬೇಕಂತ ಹಂಬಲ ನನಗಿದೆ, ಆದ್ರೆ ತಂದೆ ಆಗ್ಬೇಕನ್ನೋ ಹಂಬಲ ನಿಮಗಿಲ್ವಲ್ಲ. ನನ್ನಂತೆ ನೀವೇನಾದ್ರೂ ಆತರ ಪಟ್ಟಿದ್ರೆ ಇಷ್ಟೊತ್ತಿಗೆ ಇಬ್ರು ಕೂಡಿ ನಾವು ಲಾಲಿ ಆಡ್ಬೇಕಾಗಿತ್ತು ಅಲ್ವೇ ಧರ್ಮೇಂದ್ರ?
ಏಕಿಲ್ಲ ಸುಮಿತ್ರ, ನೀನು ಹೊತ್ತು ನಿಂತಿರುವ ಹೊರೆಯನ್ನು ಈಗಲೇ ಇಳಿಸಬಲ್ಲೆ. ಆದರೆ ನೀನು ಹೂ ಮುಡಿಯುತ್ತುವ ಇಲ್ಲವೆಂದು ನಾನು ಸುಮ್ಮನಿರಬೇಕಾಗ್ತದೆ.
ನೀವು ಹೂ ಮುಡಿಸ್ತೀರ ಅಂತ ಪ್ರೀತಿಯಿಂದ ನನಗೆ ಹೇಳ್ತೀರ ಅಂದಮೇಲೆ ನಾನು ಇಲ್ಲ ಅಂತ ಹೇಳಕ್ಕಾಗತ್ತಾ? ನೀನೇ ಹೇಳಿ ಧರ್ಮೇಂದ್ರ.
ಹಾಗಾದರೆ ಬನ್ನಿ ಹೋಗೋಣ ಹೂ ಮುಡಿಸುವುದಕ್ಕೆ.
ಎಲ್ಲಿಗೆ?
ಓ ಪ್ರಿಯತಮೇ, ಬಾ ಪ್ರಿಯತಮೇ, ಬಾ ಪ್ರಿಯತಮೇ, ಬಾ ಪ್ರಿಯತಮೇ. ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಪ್ರಿಯದರ್ಶಿನಿ ಮಂದಾಕಿನಿ, ಪ್ರಿಯದರ್ಶಿನಿ ಮಂದಾಕಿನಿ.
ಏ ಕರಿಯೋ, ಏ ಕರಿಯೋ, ಲೇ ಕರಿಯೋ, ಎಲ್ಲಿ ಹೋಗಿದೆ ಲೇ
ಕರಿಯೋ ಲೇ ಕರಿಯೋ
ಕರೀರಪ್ಪಾರ.
ಲೇ, ಇಷ್ಟ ತನಕ ಹೋಗ್ಕೊಳ್ಳಾಕಂತಾನೆ ಎಲ್ಲಿ ಹೋಗಿದ್ಲೇ ಹೋಗಿದ್ದ ನನ್ನ ಮಗನೇ?
ನಾನೆಲ್ಲಿ ಹೋಗ್ರಿ, ಒಳಗ್ ಕುಂತ್ಕೊಂಡ ಲೆಕ್ಕ ಬರ್ಯಾಕತ್ತಿದ್ರಿ.
ಬಾಕಿ ವಸೂಲಿಗೆ ಅಂತ ಹೋಗಿದ್ದೆಲ್ಲ, ಯಾರ್ಯಾರು ಕೊಟ್ಟರು, ಯಾರ್ಯಾರು ಏನೇನು ಹೇಳಿದ್ರು?
ಹೋಗಿದ್ರಿ ಅಪ್ಪಾರ. ಅವ್ರು ಎಲ್ಲಾರು ಒಂದ ಮಾತ ಹೇಳಿದ್ರ, ಅಲ್ಲೇ ತಮ್ಮ ಈ ವರ್ಷ ಮಳೆಗಾಲ ಚೆನ್ನಾಗಿ ಆಗೈತಿ, ಬೆಳೆನೂ ಚೆನ್ನಾಗಿ ಬಂದೈತಿ, ಕೈ ಬಂದಿದ್ದ ಬಾಯಿ ಬರುವವರೆಗೂ ತಡ್ಕೋರ್ಲೆ ಆಗ್ಬೇಕು ನನ್ನ ಮಗನ.
ಏನಂದ್ರೆ ಬೇಗ ಒಬ್ಬ ನನ್ನ ಮಗನೇ.
ಅಯ್ಯಯ್ಯೋ, ನಿಮಗಲ್ರಿ ಅಪ್ಪಾರ ಮಾತ, ಸಾಲ ಒಂದ್ ನನ್ನ ಮಕ್ಕಳ ನನಗಂದ ಮಾತ್ರಿ ಅದ. ಆ ಮಾತು ನಿಮಗ ಅಂದಿದ್ರ ಏಕ್ ಮಾರ್ ದೋ ತುಕಡ.
ಅದೇನೋ ಇರ್ಲಿ, ಆ ರಾಮಣ್ಣನ ಆಸ್ತಿ ಬಗ್ಗೆ ವಿಚಾರಿಸಿದ್ದೀನಿ. ಈಗ ಇಪ್ಪತ್ತೈದು ಸಾವಿರ ಕೊಟ್ಟು ಎರಡು ವರ್ಷ ಆಯ್ತು, ಬಡ್ಡಿನೂ ಇಲ್ಲ ಹಣನೂ ಇಲ್ಲ. ಹಣ ಕಟ್ಟುವ ಯೋಗ್ಯತೆ ಅವಂಗಿಲ್ಲ ಲೇ ಕರಿಯ. ಫ್ಯಾಕ್ಟ್ರಿ ನಡೆಸಲು ಇನ್ನೂ ಜಾಗ ಸ್ವಲ್ಪ ಕಡಿಮೆ ಆಗಿದೆ. ಹಣ ಎಷ್ಟೇ ಖರ್ಚಾದರೂ ಅಡ್ಡಿಲ್ಲ, ಅವನ ಆಸ್ತಿಯನ್ನು ನನ್ನದಾಗಿಸಿಕೊಳ್ಳಬೇಕು. ಆ ವಿಷಯದ ಬಗ್ಗೆ ವಿಚಾರಿಸಿದ್ದೀನಿ.
ಹೋಗಿದ್ರಿ ಅಪ್ಪಾರ, ಅವ್ರು ಎಲ್ಲಾರು ಒಂದ ಮಾತ ಹೇಳಿದ್ರ, ಅಲ್ರಿ ನೀವು ಕೊಟ್ಟಿರುವುದು ಹಣ, ಹಣ ಅಲ್ಲೇ ಬೇಕು ನನ್ನ ಮಗನ, ಆ ಹೊಲ ಕೇಳೋ ಹಕ್ಕ ನಿನಗೂ ಇಲ್ಲ ನಿಮ್ಮ ಅಪ್ಪಗೂ ಇಲ್ಲ ಅಂದ್ಬಿಟ್ರಿ. ಸರಿ, ಹಣನಾದ್ರೂ ಕೊಡ ಅಂದ್ಯಾ, ಕೊಡವ ನಾನ್ಲೇ ತಗೊಳವ ಅವ, ಮಧ್ಯ ನಿಂದೇನೈತ್ಲೆ ಅಂದ್ಬಿಟ್ರಿ.
ಕರಿಯೋ, ನಾನು ಸಾಲ ಕೊಡುತ್ತಿಲ್ಲದು ಮಳೆ ಬೆಳೆ ನೋಡಿ, ಅವನ ಆಸ್ತಿಯ ನೋಡಿ. ಅವನಿಗೆ ಹಣ ಕಟ್ಟುವ ಯೋಗ್ಯತೆವಿಲ್ಲದಿದ್ದರೆ ಇದೇನಲ್ಲ ಅವನ ಆಸ್ತಿಯನ್ನು ನನ್ನ ವಶ ಮಾಡಿಕೊಳ್ಳಲೇಬೇಕು. ಅದರ ಬಗ್ಗೆ ವಿಚಾರಿಸಿದೆಯಲ್ಲಿ
ಅಪ್ಪರ ರಾಮಣ್ಣನ ಮಕ್ಳ್ರಿ ಅವ್ರ ಲಾಯರ್ ಇಂಜಿನಿಯರ್ ಓದ್ಯಾರ್ರಿ ಅಲ್ರಿ. ಅಂತ ವಿದ್ಯಾವಂತರ ಮುಂದ ನಮ್ಮಂತರ ಆಟ ಏನು ನಡೀದ್ರಿ.
ನಮ್ಮಂತ ಹಣವಂತರ ಹಣದ ಮುಂದೆ ಯಾರ ಆಟ ನಡೆಯುವುದಿಲ್ಲ ಕರಿಯ. ಎಂತ ವಿದ್ಯಾವಂತನು ಹೋದರು ತಲೆ ತಗ್ಗಲೇಬೇಕು. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಆ ರಾಮಣ್ಣ ನನ್ನ ಹತ್ತಿರ ಸಾಲ ಪಡೆಯಲು ಬರಲೇಬೇಕು. ಇಪ್ಪತ್ತೈದು ಸಾವಿರಕ್ಕೆ ಇಪ್ಪತ್ತೈದು ಸಾವಿರ ಹೇಳಿ, ಅಲ್ಲಿಗೆ ಐವತ್ತು ಸಾವಿರ ಲೆಕ್ಕ ಹೇಳಿ ಅವರ ಆಸ್ತಿಗೆ ಹಕ್ಕುದಾರ ನಾನಾಗಲೇಬೇಕು.
ದಣ್ಯಾರ, ಈಗಿನ ಕಾಲ ಜನರ ಬಾಳ ಬುದ್ಧಿವಂತ್ರಿ, ದಡ್ರ ಯಾರು ಇಲ್ಲ. ಸಾವ್ಕಾರಕ್ಕಿಂತ ಬಡವ್ರ ಬಾಳ ಬುದ್ಧಿವಂತ್ರಿ. ಹಣಕ್ ಮರಳಾಗಿ ಕಂಡವ್ರಿಗೆ ಆಸ್ತಿ ಬಿಟ್ಟು ಕೊಡೋಂತ ಮೂರ್ಖರು ಯಾರು ಇಲ್ರಿ ನಮ್ಮ ಕಲಿಯುಗದಾಗ.
ಕಲಿಯುಗದ ರಾಜ ರಾಜ ಕಾಣಿಗಳೇ ಹಣ ಹಣವೆಂದು ಹೆಣದಂತೆ ಬಾಯಿ ತೆರೆಯುತ್ತಿರುವಾಗ ಎಲ್ಲವರಂತ ಬಡಪಾಯಿಗಳು ಹಣಕ್ಕೆ ಬಾಯಿ ತೆರೆಯಬಾರದು. ನಾನು ಸಾಲ ಕೊಟ್ಟಿರುವುದು ಮಳೆ ಬೆಳೆ ನೋಡಿ ಅಲ್ಲಲ್ಲಿ, ಅವನ ಆಸ್ತಿ ನೋಡಿ. ಅವನಿಗೆ ಹಣ ಕಟ್ಟುವ ಯೋಗ್ಯತೆವಿಲ್ಲದಿದ್ದರೆ ಆಸ್ತಿಯನ್ನು ಕಸಿದುಕೊಂಡರಾಯಿತು. ಅದರ ಬಗ್ಗೆ ವಿಚಾರಿಸಿದೆಯಲ್ಲಿ
ಅಲ್ರಿ ರಾಜಕಾರಣಿಗಳಂತ ಮೂರ್ಖರ ಸಗಣಿ ಕಟ್ಕೊಂಡು ಮುಂದೆ ಇಟ್ರ ಯಾರಿಗೆ ಕಾಣದಂಗ ಜೇಬಿನ್ಯಾಗ ಇಟ್ಕೊಂಡ ಮನಿಗ್ ಹೋಗಿ ಬಿಚ್ಚು ನೋಡೋ ಅವೇಕ್ ನನ್ನ ಮಕ್ಳು ಅದಾರ್ರಿ. ಆದ್ರೆ ನಮ್ಮ ರೈತಾಪಿ ಜನ ಹಂಗಲ್ರಿ, ವಿಚಾರ ಮಾಡಿ ತಮ್ಮ ಕೆಲಸಕ್ಕೆ ಕೈ ಹಾಕ್ತಾರ್ರಿ ದನ್ಯಾರ.
ಕರಿಯೋ, ಸದ್ಯದಲ್ಲಿ ಎಲ್ಲ ಏರ್ಪಾಡು ನಾನು ಮಾಡಿರುತ್ತೇನೆ. ಆಸ್ತಿ ಹೇಗೆ ನನ್ನ ಪಾಲಾಗುತ್ತದೆ ನೋಡುತ್ತಿರು. ನಾನು ಹೊಲದ ಕಡೆಗೆ ಹೋಗಿ ಬರುತ್ತೇನೆ. ಲೆಕ್ಕಪತ್ರವನ್ನು ಸರಿಯಾಗಿ ಮಾಡಿ.
ಹಾ ಅಲ್ರಿ, ಈ ನನ್ನ ಮಗ ಆಸ್ತಿ ಆಸ್ತಿ ಅಂತ ಬಡ್ದಾಡಿ ಸಾಯ್ತಾನ. ಬ್ಯಾಟ್ರಿ ನೆಪ ಮಾಡ್ಕೊಂಡು ಬಡವರ ಆಸ್ತಿ ಕೊಳ್ಳಿ ಹೊಡ್ಯಾಕತ್ತಾನ್ರಿ. ಇನ್ನಿವ್ರ ಕಾಲದಾಗ ಯಾರ್ಯಾರು ಏನಾಗ್ತಾರೋ ಏನೋ. ಹಾ ನೋಡೋಣ, ಆ ಕಾಲ ಚಕ್ರ ಹೆಂಗ ತಿರ್ದೈತೆ ನೋಡೋಣ. ಎಂತ ಕಾಲ ಬಂದೈತೆ ಎಕ್ಕೋ ತಿಳಿದಂಗಾಗೈತೆ, ಎಂತ ಕಾಲ ಬಂದೈತೆ ಎಕ್ಕೋ ತಿಳಿದಂಗಾಗೈತೆ, ಎಂತ ಎಂತಕ್ಕೆ ನಡೆದೈತೆ ಬಡವರ ನಡೆದೈತೆ, ಬಡವರ ಆಸ್ತಿ ಒಂಟೈತೆ, ಎಂತ ಕಾಲ ಬಂದೈತೆ ದಿಕ್ಕೋ ತಿಳಿದಂಗಾಗೈತೆ, ಎಂತ ಕಾಲ ಬಂದೈತೆ ದಿಕ್ಕೋ ತಿಳಿದಂಗಾಗೈತೆ, ಬಡವರ ಆಸ್ತಿ ಒಂಟೈತೆ, ಬಡವರ ಆಸ್ತಿ ಒಂಟೈತೆ, ಶ್ರೀಮಂತರ ದಬ್ಬಾಳಿಕೆ ನಡೆದೈತೆ, ಎಂತ ಕಾಲ ಬಂದೈತೆ ದಿಕ್ಕೋ ತಿಳಿದಂಗಾಗೈತೆ, ದಿಕ್ಕೋ ತಿಳಿದಂಗಾಗೈತೆ, ದಿಕ್ಕ ತಿಳಿದಂಗಾಗೈತೆ. ಹಾ ಇರ್ಲಿ, ಈ ವಿಷಯನ ಹೋಗಿ ರಾಮಣ್ಣವ್ರಿಗೆ ಒಂದು ಈಟ ತಿಳಿಸಿ ಬರೋಣ. ಇರ್ಲಿ.